ರಾಜ್ಯದ ಹೈವೋಲ್ಟೇಜ್ ಕ್ಷೇತ್ರಗಳಲ್ಲಿ ಒಂದಾದ ದಾವಣಗೆರೆ ಜಿಲ್ಲೆಯ ಫಲಿತಾಂಶ ಹೊರಬಿದ್ದಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಕಾಂಗ್ರೆಸ್ನಿಂದ ಟಿಕೆಟ್ ವಂಚಿತರಾಗಿದ್ದ ಬಂಡಾಯವೆದ್ದ ಪಕ್ಷೇತರವಾಗಿ ಸ್ಪರ್ಧಿಸಿ ಜಿಬಿ ವಿನಯ್ ಕುಮಾರ್ ಇದೀಗ ಸೋಲು ಅನುಭವಿಸಿದ್ದಾರೆ. ಫಲಿತಾಂಶದ ಬಳಿಕ ಮಾತನಾಡಿದ ವಿನಯ್ ಕುಮಾರ್ ಮೊದಲಿಗೆ ಪ್ರಭಾ ಮಲ್ಲಿಕಾರ್ಜುನ್ ರವರಿಗೆ ಅಭಿನಂದನೆ ತಿಳಿಸಿದರು. ನಂತರ ಮಾತನಾಡಿದ ಅವರು, ಆಸೆ ಆಮೀಷ ಬೆದರಿಕೆಗಳ ನಡುವೆಯೂ ನನಗೆ ಮತ ನೀಡಿದ ಎಲ್ಲ ಮತದಾರರಿಗೂ ಧನ್ಯವಾದಗಳು. ನಾವು ನಿರೀಕ್ಷೆ ಮಾಡಿದಷ್ಟು ಮತಗಳು ಬರದೇ ಇದ್ರೂ ಇದೊಂದು ಆರಂಭಿಕ ನಡೆ ಅಂತ ತಿಳಿಸಿದ್ರು. ಸೋಲಿನ ಬಳಿಕ ಮನೆಯಲ್ಲಿ ಕೂರುವವನು ನಾನಲ್ಲ, ನಿಮ್ಮ ಜೊತೆ ಸದಾ ನಿಲ್ಲುತ್ತೇನೆ ಅಂತ ಕೂಡ ತಿಳಿಸಿದ್ರು. ಹಾಗೆಯೇ ದಾವಣಗೆರೆ ಉಸ್ತುವಾರಿ ಸಚಿವ ಮಲ್ಲಿಕಾರ್ಜುನ್ ರವರ ಬಳಿ ಒಂದು ಮನವಿ ಮಾಡಿದ್ರು. ನನಗೆ ಬೆಂಬಲ ನೀಡಿದವರನ್ನು ಗಣನೆಗೆ ತೆಗೆದುಕೊಳ್ಳಿ, ನನಗೆ ಬೆಂಬಲ ನೀಡಿದ ಮಾತ್ರಕ್ಕೆ ಅವರನ್ನ ದೂರವಿಡಬೇಡಿ, ಚುನಾವಣೆಯನ್ನ ಚುನಾವಣೆಯಾಗಿಯೇ ನೋಡಿ, ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ ಅಂತ ಮನವಿ ಮಾಡಿದ್ರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, ಎಬಿ ನ್ಯೂಸ್, ಚನ್ನಗಿರಿ.
ನಮಸ್ಕಾರ, ನಾನು ನಿಮ್ಮ ಜಿ ಬಿ ವಿನಯ್ ಕುಮಾರ್ ಕೆಸರಗೊಳ್ಳ. ಮೊದಲನೇದಾಗಿ ದಾವಣಗೆರೆ ಕ್ಷೇತ್ರದಿಂದ ಗೆದ್ದ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ನನ್ನ ಶುಭಾಶಯಗಳು, ಅಭಿನಂದನೆಗಳು. ಹಾಗೆ ಈ ಕ್ಷೇತ್ರದಲ್ಲಿ ಸುಮಾರು ನಲವತ್ತ ಎರಡೂವರೆ ಸಾವಿರ ಜನ ನನಗೆ ಮತ ಚಲಾಯಿಸಿದ್ದೀರಿ. ನಿಮಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ಅನೇಕ ಆಮಿಷಗಳ ಮಧ್ಯೆ ಕೂಡ, ಒತ್ತಡಗಳಿದ್ರೂ ಕೂಡ, ಕೆಲವೊಂದು ಬೆದರಿಕೆ ಇದ್ರೂ ಕೂಡ ನೀವೆಲ್ಲ ಮತಗಟ್ಟೆಗೆ ಹೋಗಿ ಎರಡನೇ ಮತಯಂತ್ರದಲ್ಲಿ ಇಪ್ಪತ್ತೆಂಟು ಕ್ರಮ ಸಂಖ್ಯೆ ಹಾಗೂ ಸಿಲಿಂಡರ್ ಗುರುತಿಗೆ ನಿಮ್ಮ ಮತ ಚಲಾಯಿಸಿ ನನಗೆ ಒಂದು ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದೀರಿ. ನನಗೆ ಅಪೇಕ್ಷೆ ಇದ್ದಿದ್ದು ಅಥವಾ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಸುಮಾರು ಒಂದೂವರೆ ಲಕ್ಷ ಅಥವಾ ಎರಡು ಲಕ್ಷ ಓಟ್ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ನಿಮಗೆ ಗೊತ್ತಿರೋ ಹಾಗೆ ಈ ಚುನಾವಣೆಯಲ್ಲಿ ನಾವೆಲ್ಲೂ ಕೂಡ ಒಂದು ರೂಪಾಯಿ ಹಂಚಲಿಲ್ಲ. ಅಂದ್ರೆ ಒಂದು ರೂಪಾಯಿ ತಗೊಳ್ಳದಂಗೆ, ದುಡ್ಡು ತಗೊಳ್ಳದಂಗೆ ತುಂಬಾ ಸ್ವಾಭಿಮಾನದಿಂದ ನಲವತ್ತೆರಡೂವರೆ ಸಾವಿರ ಜನ ನಮಗೆ ಓಟ್ ಹಾಕಿ, ಇಲ್ಲ ನೀನು ರಾಜಕೀಯದಲ್ಲಿ ಬೆಳಿಬೇಕು, ಮುಂದೆ ಸಾಗ್ಬೇಕಂತಂದು ನೀವು ಬಯಸಿ ನನಗೆ ಪ್ರೇರಣೆ ಕೊಟ್ಟಿದ್ದೀರಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಿರಂತರವಾಗಿ ಓಡಾಡ್ತಿರ್ತೀನಿ, ರಾಜಕೀಯ ಚಟುವಟಿಕೆಯಲ್ಲಿ ಭಾಗವಹಿಸ್ತೀನಿ. ಮೂರನೇದಾಗಿ ಆಲ್ಮೋಸ್ಟ್ ಸಾವಿರದ ಒಂಬೈನೂರ ನಲವತ್ತಾರು ಏನು ಬೂತ್ ಇದಾವೆ, ಒಂದು ನೂರ ಐವತ್ತು ಬೂತ್ ಹೊರತುಪಡಿಸಿದರೆ ಎಲ್ಲಾ ಬೂತ್ನಲ್ಲೂ ಕೂಡ ಮಿನಿಮಮ್ ಒಂದರಿಂದ ಕೆಲವೊಂದು ಕಡೆ ಇನ್ನೂರು, ಮುನ್ನೂರು, ನಾನೂರು ಓಟ್ಗಳು ಕೂಡ ಬಿದ್ದಿದೆ. ಅದು ಒಂದು ಒಳ್ಳೆ ಬದಲಾವಣೆ ಅಂತಂದು ನಾನು ಭಾವಿಸ್ತೀನಿ. ಎಸ್ಪೆಷಲಿ ಹೊನ್ನಾಳಿ ಮತ್ತು ಉತ್ತರ ದಾವಣಗೆರೆ ಉತ್ತರ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳು ಬಂದಿದ್ದಾವೆ. ಅದು ಕೂಡ ಒಂದು ಒಳ್ಳೆ ಬೆಳವಣಿಗೆ ಅಂತ ಭಾವಿಸ್ತೀನಿ. ಇದೇ ರೀತಿ ಏನೋ ಒಂದು ಹನ್ನೊಂದು ತಿಂಗಳಿಂದ ಒಂದು ರಾಜಕೀಯ ಇಲ್ಲಿ ಶುರು ಮಾಡಿದ್ವಿ, ಒಂದು ಒಳ್ಳೆ ಶುರು ಪಡೆದು ಒಂದು ಒಳ್ಳೆ ಮಾರ್ಗದಲ್ಲಿ ಸಾಗ್ತಾ ಇದೆ. ಹೌದು, ಅವತ್ತು ರಾತ್ರಿ ಏನು ದುಡ್ಡು ಇರ್ಬೋದು, ಇನ್ನೇನೋ ಆಮಿಷಗಳು, ಅದಕ್ಕೆ ಬಲಿಯಾಗಿ ಇನ್ನೂ ಒಂದೆರಡು ಲಕ್ಷ ಓಟ್ ಏನು ಬರಬೇಕಿತ್ತು, ಅವು ಬಂದಿಲ್ಲ. ಆದರೂ ನನಗೇನು ಬೇಜಾರಿಲ್ಲ. ಯಾಕಂತಂದ್ರೆ ಅದು ಒಂದು ಪದ್ಧತಿಯಾಗಿ ಬೆಳೆದು ನಿಂತಿದೆ. ಆ ಪದ್ಧತಿ ಹೋಗ್ಬೇಕಂತಂದ್ರೆ ನಾವು ನಿರಂತರವಾಗಿ ಸತತವಾಗಿ ಹೋರಾಟ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು. ಅದು ಮುಂದೆ ಬರುವ ನಾಲ್ಕು ವರ್ಷದಲ್ಲಿ ತಕ್ಕ ಮಟ್ಟಿಗೆ ಅದು ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಕೊನೆಯದಾಗಿ ಮತ್ತೊಮ್ಮೆ ಗೆದ್ದಿರುವ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಅಭಿನಂದನೆ ತಿಳಿಸ್ತಾ, ಆ, ಮತ್ತೆ ಮಲ್ಲಿಕಾರ್ಜುನ್ ಸಾಹೇಬ್ರು ಅವ್ರಿಗೂ ಕೂಡ ಅಭಿನಂದನೆ ತಿಳಿಸ್ತಾ, ಅವರು ಬಹಳ ತಂತ್ರಗಾರಿಕೆ ಉಪಯೋಗಿಸಿ ಒಳ್ಳೆ ರಾಜಕಾರಣ ಮಾಡಿ ಗೆದ್ದಿದ್ದಾರೆ. ಈಗ ಅವರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ನಮ್ಮ ಜೊತೆ ಯಾರು ಗುರುತಿಸ್ಕೊಂಡಿದ್ರು ದಯವಿಟ್ಟು ಅವರಿಗೆ ಗೌರವ ಕೊಡಿ, ಅವರನ್ನ ಚೆನ್ನಾಗಿ ಕಾಣಿ, ಅವ್ರ ಕೆಲಸಗಳನ್ನು ಕೂಡ ನೀವು ಮಾಡ್ಕೊಡಿ. ಯಾಕಂತಂದ್ರೆ ರಾಜಕಾರಣದಲ್ಲಿ ಒಂದು ಆರೋಗ್ಯಕರ ಒಂದು ಸ್ಪರ್ಧೆ ಇರ್ಬೇಕಂತ ನಾನು ಭಾವಿಸೋದು, ಕ್ರೀಡಾ ಮನೋಭಾವ ಇರ್ಬೇಕಂತಂದು ಆ ಒಂದು ಮನೋಭಾವದಿಂದ ನಾವೆಲ್ಲ ಎಲೆಕ್ಷನ್ ಮಾಡಿದ್ದೀವಿ. ನಮ್ಮ ಜೊತೆ ಬಂದಿರೋರು ನನ್ನ ವ್ಯಕ್ತಿತ್ವ ಇಷ್ಟಪಟ್ಟು ಒಬ್ಬ ಹೊಸ ನಾಯಕ ಬೆಳೀಲಿ ಅಂತ ಒಂದು ಒಳ್ಳೆ ಉದ್ದೇಶದಿಂದ ಬಂದಿರ್ತಾರೆ. ಹಾಗಾಗಿ ನಿಮ್ಮ ಸಹಕಾರ ಸಹಯೋಗ ಯಾವಾಗಲೂ ಇರಲಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.